ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ. ಶ್ಲೋಕ 23. ಪ್ರಶ್ನೆ: ನಿಜವಾದ ಚೈತನ್ಯ ಚಿತ್ ಮತ್ತು ಸತ್ತ ಅಸ್ತಿತ್ವ ನಡುವೆ ಏನು ಸಂಬಂಧ? ಚೈತನ್ಯವು ಸತ್ವಕ್ಕಿಂತ ಭಿನ್ನವೇ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀರಮಣ ಮಹರ್ಷಿಗಳು ಸತ್ತ, ಶುದ್ಧ ಅಸ್ತಿತ್ವ ಮತ್ತು ಚಿತ್, ಜ್ಞಾನ, ಚೈತನ್ಯ ಅಂದರೆ ಏನು ಎಂಬುದನ್ನು ವಿವರಿಸುತ್ತಾರೆ. ಸತ್ವಭಾಸಿಕ ಚಿತ್ವವೇತರ ಸತ್ತ, ನಿಜವಾದ ಅಸ್ತಿತ್ವ ಮತ್ತು ಚಿತ್, ಜ್ಞಾನಶಕ್ತಿ ಎಲ್ಲಿ ಪ್ರತ್ಯೇಕವಾಗಿ ಇವೆ? ನಾನು ಎಂದು ಅರ್ಥೈಸುವ ಶುದ್ಧ ಆತ್ಮ ತತ್ವವೇ ಅಸ್ತಿತ್ವ, ಸತ್ತ ಮತ್ತು ಅದೇ ಚೈತನ್ಯ, ಚಿತ್. ಈ ಎರಡೂ ಪರಸ್ಪರ ವಿಭಜಿತವಲ್ಲ, ಅವು ಒಂದೇ. ಸತ್ತಯ ಹಿ ಚಿಚ್ಚಿತ್ತಯ ಹ್ಯಹಂ. ಅಸ್ತಿತ್ವವಿಲ್ಲದೆ ಜ್ಞಾನ ಇರುವುದಿಲ್ಲ, ಜ್ಞಾನವಿಲ್ಲದೆ ಅಸ್ತಿತ್ವವೂ ಇರುವುದಿಲ್ಲ. ನಾನು ಎಂಬ ಶುದ್ಧ ಆತ್ಮವೇ ಸಚ್ಚಿದಾನಂದ ಸ್ವರೂಪ, ಅದು ಅಸ್ತಿತ್ವ, ಜ್ಞಾನ ಮತ್ತು ಆನಂದ. ಪಾಠ: ಆತ್ಮ ವಿಚಾರಣೆಯಿಂದ ನಾನು ಅಸ್ತಿತ್ವ, ಸತ್ ಮತ್ತು ಜ್ಞಾನ, ಚಿತ್ ಎಂಬುದಾಗಿ ಅರಿವಾಗುತ್ತದೆ. ನಿಜವಾದ ನಾನು ಶುದ್ಧ ಸಚ್ಚಿದಾನಂದ, ಶಾಶ್ವತ ಪರಿಪೂರ್ಣ ಆತ್ಮ. ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.